ಹಾಂ, ಬೈಕ್ ಯಾವುದು?
ಬಾ ಮಂಜ, ಬಾ ಮಂಜ.
ಶಾಸಕರ ಹೇಳಿಕೆಗೆ ಶಾಸಕರು ಈ ತಕ್ಷಣ ಕ್ಷಮೆಯನ್ನೇ ಯಾಚಿಸಬೇಕು. ಈ ಸ್ಥಳಕ್ಕೆ ಬಂದು ಅವ್ರು ಎಲ್ಲಿದ್ದಾರೆ ಅಲ್ಲೇ ಪ್ರೆಸ್ ಮೀಟ್ ಅನ್ನ ಕರೆದು ಹಿಂದೂಗಳ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಶಾಸಕರು ಮತ್ತೆ 370 ವಿರುದ್ಧವಾಗಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು ತಕ್ಷಣ ಅವ್ರು ಎಲ್ಲಿರ್ತಾರೆ ಇಮ್ಮಿಡಿಯೇಟ್ ಆಗಿ ಪ್ರೆಸ್ ಮೀಟ್ ಅನ್ನು ಕರೆದು ತಮ್ಮ ಹೇಳಿಕೆಯನ್ನು ವಾಪಸ್ ತಗೋಬೇಕು. ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಆ ಶಾಸಕರು ಎಲ್ಲೆಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೋತಾರೆ ಆ ಕಾರ್ಯಕ್ರಮಗಳ ವಿರುದ್ಧ ನಮ್ಮ ಎಲ್ಲಾ ಹಿಂದೂ ಸಂಘಟನೆಗಳು ಸಹ ಅವರ ವಿರುದ್ಧವಾಗಿ ಒಂದು ನಿಲುವನ್ನು ಗೊತ್ತುವಳಿಯನ್ನು ಪಾಸ್ ಮಾಡಿ ಅವರ ವಿರುದ್ಧವಾಗಿ ನಿಲ್ತಾರೆ. ದಯಮಾಡಿ ಈ ತಕ್ಷಣದಿಂದ ಆ ಶಾಸಕರು ತಮ್ಮ ಹೇಳಿಕೆಯನ್ನು ವಾಪಸ್ ತಗೋಬೇಕು ಅಂತೇಳಿ ನಮ್ಮ ವಕೀಲರ ಸಂಘ ಉಗ್ರವಾದ ಹೋರಾಟದ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ನಾರಾಯಣ್ ಕೈ.
ಉಗ್ರವಾದಿ ಮುಸ್ಲಿಮರಿಗೆ, ಉಗ್ರವಾದಿ ಮುಸ್ಲಿಮರಿಗೆ, ಉಗ್ರವಾದಿ ಮುಸ್ಲಿಮರಿಗೆ.
ಹಿಂದೆ ಬಾರೋ.
ನಮ್ಮ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಹಾಗೂ ಕೋಲ್ಕತ್ತಾದಲ್ಲಿ ಹಿಂದೂಗಳ ಮೇಲಿನ ದಾಳಿ ಖಂಡಿಸಿ ಮಾನ್ಯರ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತದ ಕಾಶ್ಮೀರ ರಾಜ್ಯಕ್ಕೆ ಪ್ರವಾಸಿಗರು ಹೋದ ಸಂದರ್ಭದಲ್ಲಿ ಪುಲ್ವಾಮಾ ಬಳಿ ಇಸ್ಲಾಮಿಕ್ ಜಿಹಾದಿ ಭಯೋತ್ಪಾದಕರಿಂದ ಪ್ರವಾಸಿಗರ ಮೇಲೆ ಹಠಾತ್ ದಾಳಿಯಾಗಿ 27 ಮಂದಿ ಪ್ರವಾಸಿಗರು ಕೊಂದಿದ್ದು ಹಾಗೂ ಒಬ್ಬ ಮಹಿಳೆಗೆ ನಿನ್ನನ್ನು ಕೊಲ್ಲುವುದಿಲ್ಲ, ಹೋಗಿ ನಿಮ್ಮ ಮೋದಿ ಬಳಿ ಹೇಳು ಎಂದು ಒಟ್ಟಾರೆ ಈ ದೇಶದ ಪ್ರಧಾನಿಗೆ ಸವಾಲು ಎಸೆದಿದ್ದು, ಈ ರಾಷ್ಟ್ರದ ಮೇಲೆ ಸೇಡಿನ ಹಗೆ ಸಾಧಿಸಿದ್ದು, ಇದರ ಪರಿಣಾಮ ಸುಧಾರಿತ ಕಾಶ್ಮೀರದಲ್ಲಿ ಜನಸಾಮಾನ್ಯರ ಆತಂಕಕ್ಕೆ ಉಂಟು ಮಾಡಿದೆ. ಉಗ್ರರನ್ನು ಕೊಲ್ಲುವ ಸಂದರ್ಭದಲ್ಲಿ ನೀನು ಹಿಂದೂ ಧರ್ಮದವನೇ ಎಂದು ಪರಿಶೀಲಿಸಿ ಅವರನ್ನೇ ಕೊಂದು ಈ ದೇಶದ ಬಹುಸಂಖ್ಯಾತ ಹಿಂದೂ ಸಮಾಜವನ್ನು ಗುರಿಯಾಗಿರಿಸಿಕೊಂಡು ಈ ಕೃತ್ಯಕ್ಕೆ ತಕ್ಕ ಉತ್ತರ ನೀಡಿ ಭಯೋತ್ಪಾದನೆ ನಿರ್ಮೂಲ ಮಾಡಲು ಯಾವುದೇ ಮೀನಾಮೇಷ ನೋಡದೆ ಬುಡ ಸಮೇತ ಭಯೋತ್ಪಾದನೆಯನ್ನು ನಾಶಪಡಿಸಬೇಕೆಂದು ಹಾಗೂ ಕೋಲ್ಕತ್ತಾದ ಹಿಂದೂಗಳ ಮೇಲಿನ ನಡೆಸುತ್ತಿರುವ ಹಿಂಸಾತ್ಮಕ ಕೃತ್ಯವನ್ನು ಕಾಶ್ಮೀರ ಹಾಗೂ ಕೋಲ್ಕತ್ತಾ ರಾಜ್ಯಗಳಲ್ಲಿ 10 ವರ್ಷಗಳ ಕಾಲ ರಾಷ್ಟ್ರಪತಿ ಆಡಳಿತ ಜಾರಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಮಿಕ್ಸಿಂಗು ಎರಡು ಮಿಕ್ಸಿಂಗ್ ಆಗ್ತದೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸರ್, ಅದೇ ರೀತಿ ಬೆಳಗೊಳ ಅಂತ ಗ್ರಾಮದಲ್ಲಿ ಈ 11 ಗುಂಟೆನ ಇದೇ ಮುಸಲ್ಮಾನರು ಲ್ಯಾಂಡ್ ಜಿಹಾದ್ ಅಂತ ಮಾಡ್ತಾರಲ್ಲ, ಅವರು ಕಾಂಪೌಂಡ್ ಹಾಕ್ಲಿಕ್ಕೆ ಅದನ್ನ ನಿಲ್ಸಿದ್ರು. ಅದು ಉಲ್ಬನಿ ಅಂತ ಬರುವಂತದ್ದು.
ಸರ್, ಇವ್ರದ್ದು ಫೇಸ್ ಪೂಜೆ ಮಾಡೋದು.
ಶಾಸಕರ ಅವಿವೇಕ ಹೇಳಿಕೆಗೆ, ಶಾಸಕರ ಅವಿವೇಕರ ಹೇಳಿಕೆಗೆ, ರಕ್ತ ಪಿಪಾಸುಗಳಿಗೆ, ಭಯೋತ್ಪಾದಕರಿಗೆ, ಶಾಂತಿಯುತ ಭಾರತವನ್ನು ಹಾಳು ಮಾಡ್ತಿರುವ ಭಯೋತ್ಪಾದಕರಿಗೆ.
ತಿನ್ಕತಾನೆ ನಾರಾಯಣ ನಡೀತಾಯ್ತು.
ಬಾಬಯ್ಯ ಆಗಿರುವ ಶಾಸಕರಿಗೆ, ಈ ಕ್ಷೇತ್ರದಲ್ಲಿ 50-60 ಸಾವಿರ ಮತ ಕೊಟ್ಟಿರುವ ಹಿಂದೂಗಳಿಗೆ ದ್ರೋಹ ಮಾಡಿದ ಶಾಸಕರಿಗೆ ಅಯ್ಯಯ್ಯೋ ಅಯ್ಯಯ್ಯೋ! ದೇಶದ ಏಕತೆಗೆ ಧಕ್ಕೆ ತರುತ್ತಿರುವ ಕ್ಷೇತ್ರದ ಶಾಸಕರಿಗೆ, ಸಂವಿಧಾನಕ್ಕೆ ಧಕ್ಕೆ ತರುತ್ತಿರುವ ಕ್ಷೇತ್ರದ ಶಾಸಕರಿಗೆ, ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ಉಗ್ರವಾದ ನಡೆಸಿದ ಭಯೋತ್ಪಾದಕರಿಗೆ ಅಯ್ಯಯ್ಯೋ ಅಯ್ಯಯ್ಯೋ! ಬೇಕೇ ಬೇಕು.
ಹೇಳಿ ಸರ್. ಅಲ್ಲೂ ನಡೀತಾ ಇದೆ ಸ್ಟ್ರೈಕ್ ನಡೀತಾ ಇದೆ.
ದಿನಾಂಕ 22/4/2025ರಂದು ಕಾಶ್ಮೀರದಲ್ಲಿ ಉಗ್ರವಾದಿಗಳು ಹಿಂದೂಗಳನ್ನ ವಿವಸ್ತ್ರಗೊಳಿಸಿ, ಅವರು ನೀನು ಹಿಂದೂನಾ ಅಂತ ಕೇಳಿ, ಅವನು ಯಾವ ಜಾತಿ ಮತ ಏನು ನೋಡ್ದೇನೆ ಅವನು ಹಿಂದೂ ಅಂದ ಮಾತ್ರಕ್ಕೆ ಘೋರವಾಗಿ ಕೊಲೆ ಮಾಡಿದ್ದಾರೆ. ಮತ್ತೆ ಆ ಹೆಣ್ಣು ಮಕ್ಕಳು ಮತ್ತೆ ಅವ್ರ ಅಳುವನ್ನ ನೋಡ್ತಾ ಇದ್ರೆ ಒಬ್ಬ ತಂದೆ, ನಾವು ಸಹ ಒಬ್ಬ ತಂದೆಯಾಗಿ ಯೋಚನೆ ಮಾಡಿದ ರೀತಿಲಿ ಎಷ್ಟು ಅಮಾನುಷವಾಗಿದೆ. ಇದು ತುಂಬಾ ನಾವು ಖಂಡಿಸ್ತೀವಿ. ನಮ್ಮ ಶ್ರೀರಂಗಪಟ್ಟಣ ವಕೀಲರ ಸಂಘ ಇದೇ ತರ ಏನಾದ್ರೂ ಇಲ್ಲಿ ಇದಾಗಿಲ್ಲ ಅಂದ್ರೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅಂತ ಹೇಳ್ತಾ ನಾನು ಉಗ್ರ ಹೋರಾಟ ನಡೆಸ್ತೀವಿ. ಈ ಶಾಸಕರು ನಮ್ಮ 370 ಸೆಕ್ಷನ್ನ ತೆಗ್ದಾಕಿರೋದು ಮಹಾ ಇದು, ಅದೇ ಕಾರಣ ಇದಕ್ಕೆ ಅಂತ ಹೇಳ್ತಾರೆ. ಅವ್ರಿಗೆ ಅದೇನ್ ಕಾನೂನು ಗೊತ್ತಿದೆಯೋ ಇಲ್ವೋ, ಒಬ್ಬ ಶಾಸಕರಾಗಿ ನಮ್ಮ ಶ್ರೀರಂಗಪಟ್ಟಣದ ಪ್ರಥಮ ಪ್ರಜೆಯಾಗಿ ಅವ್ರು ಹೇಳಿಕೆ ಕೊಟ್ಟಿರೋದು ಮಹಾನ್ ತಪ್ಪು. ಇದನ್ನು ಮಹಾ ಘೋರವಾಗಿ ಖಂಡಿಸ್ತೇವೆ ಅಂತ ಹೇಳ್ತಾ ಅವರು ಕ್ಷಮೆ ಯಾಚಿಸ್ಬೇಕು ಅಂತ ಕೇಳ್ಕೊತೀವಿ.
ಆ ಹೇಳಿಕೆನ ವಾಪಸ್ ತೆಗಿಲಿಲ್ಲ ಅಂತಂದ್ರೆ ಅವರು ತಕ್ಷಣದಲ್ಲಿ ಪ್ರೆಸ್ ಮೀಟ್ ಕರೆದು ಹೇಳಿಕೆನ ವಾಪಸ್ ತಗೋಬೇಕು ಅಂತ ಹೇಳಿ ಕ್ಷಮೆ ಯಾಚಿಸ್ಬೇಕು ಹಿಂದೂಗಳ ಬಗ್ಗೆ ಅಂತ ಹೇಳಿ.
ಆ ಹೇಳಿಕೆನ ತಕ್ಷಣ ಪ್ರೆಸ್ ಮೀಟಿಂಗ್ ಕರೆದು ಅವರು ಕ್ಷಮೆ ಯಾಚಿಸಿಲ್ಲ ಅಂದ್ರೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ವಿರುದ್ಧ ಅಂತ ಹೇಳ್ತೀವಿ.